ಕೊಡಿ ಹಬ್ಬದ ಕೊಡಿ ಚಂದ, ಕಡೆದ ಮಜ್ಜಿಗೆ ಚಂದ ಎನ್ನುವ ಮಾತಿನಂತೆ ಕೊಡಿ ಹಬ್ಬದ ಚೆಂದ ನೋಡಲು ಎರಡು ಕಣ್ಣುಗಳು ಸಾಲದು. ಈ ಕೊಡಿ ಹಬ್ಬ ಕರಾವಳಿಯ ಅತ್ಯಂತ ದೊಡ್ಡ ಹಬ್ಬವಾಗಿದೆ ಮತ್ತು ಅತ್ಯಂತ ದೊಡ್ಡ ತೇರು ಉಳ್ಳ ಹಬ್ಬ ಎಂದು ಪ್ರಸಿದ್ಧಿ ಪಡೆದಿದೆ. ಕುಂದಾಪುರ ತಾಲೂಕಿನ ಕೋಟೇಶ್ವರದಲ್ಲಿ ನಡೆಯುವ ಹಬ್ಬವೇ ಕೊಡಿ ಹಬ್ಬ. ಸ್ಕಂದ ಪುರಾಣದಲ್ಲೂ ಸಹ ನಮ್ಮ ಕೋಟೇಶ್ವರದ ಕೋಟಿಲಿಂಗದ ಬಗ್ಗೆ ಉಲ್ಲೇಖವಿದೆ. ಸ್ಕಂದ ಪುರಾಣದ ಪ್ರಕಾರ ಪರಶುರಾಮರು ಇಡೀ ಭರತ ಭೂಮಿಯನ್ನು ಸುತ್ತಿ ಎಲ್ಲ ಕ್ಷತ್ರಿಯರನ್ನು ಸೋಲಿಸಿ ತದನಂತರ ಭೂಮಂಡಲವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರು ಎಂದು ಹೇಳಲಾಗುತ್ತದೆ. ಪರಶುರಾಮರ ಕ್ಷೇತ್ರದಲ್ಲಿ 7 ಮೋಕ್ಷ ಕ್ಷೇತ್ರಗಳಿವೆ. ಅದರಲ್ಲಿ ಕೋಟಿಲಿಂಗೇಶ್ವರನು ಒಂದು. ಕೊಡಿ ಅಂದರೆ ಸಂಸ್ಕೃತದಲ್ಲಿ ಧ್ವಜ ಎಂದರ್ಥ. ಆದ್ದರಿಂದ ಧ್ವಜಪುರ ಎಂದು ಸಹ ಕರೆಯಲಾಗುತ್ತದೆ ಎಂದು ಹಲವಾರು ಶಾಸನಗಳಲ್ಲಿ ಉಲ್ಲೇಖವಿದೆ. ಕೊಡಿ ಹಬ್ಬವು ಕರಾವಳಿಯ ಅತ್ಯಂತ ದೊಡ್ಡ ಹಬ್ಬವಾಗಿದ್ದು, ಇದು ಸುಮಾರು 7 ದಿನಗಳ ಕಾಲ ನಡೆಯುತ್ತದೆ. ಕೊಡಿ ಹಬ್ಬ ಎಂದರೆ ನವವಿವಾಹಿತರು ಈ ಕ್ಷೇತ್ರಕ್ಕೆ ಬಂದು ಕೋಟಿ ತೀರ್ಥದಲ್ಲಿ ಮಿಂದು ಶುಚಿಭೂತರಾಗಿ ಶ್ರೀ ಕೋಟಿಲಿಂಗೇಶ್ವರನ ದರ್ಶನ ಪಡೆದು ಮನೆಗೆ ಹೋಗುವಾಗ ಕಬ್ಬಿನ ಕುಡಿಯನ್ನು ಮನೆಗೆ ತಗೊಂಡು ಹೋಗುವುದೇ ಈ ಹಬ್ಬದ ವಿಶೇಷತೆ. ಹೀಗೆ ಮಾಡಿದರೆ ಉತ್ತಮ ಸಂತಾನ ಪ್ರಾಪ್ತಿ ಆಗುತ್ತದೆ ಎಂಬ ನಂಬಿಕೆಯು ಇಂದಿಗೂ ಜೀವಂತ. ಕೊಡಿ ಹಬ್ಬದ ದಿನದಂದು ಪ್ರತಿ ಮನೆಗಳಲ್ಲೂ ಸಹ ಯಾವುದಾದರೂ ಒಂದು ಕೊಡಿ, ಅಂದರೆ ಬಸಳೆ ಕೊಡಿ, ನುಗ್ಗೆ ಕೊಡಿ ಅಥವಾ ಹರವೆ ಸೊಪ್ಪಿನ ಕೊಡಿ, ಯಾವುದಾದರೂ ಒಂದು ಕೊಡಿ ಬಳಸಿ ನಮ್ಮ ಹಿರಿಯ ಕೊಡಿ ಬಳಸಿ ಪದಾರ್ಥಗಳನ್ನು ಮಾಡಿ ನಮ್ಮ ಹಿರಿಯರಿಗೆ, ಇಹಲೋಕ ತ್ಯಜಿಸಿದ ಹಿರಿಯರಿಗೆ ಮೀಸಲು ಇಡುವ ಪದ್ಧತಿಯೂ ಸಹ ಇದೆ. ಇಲ್ಲಿ ಇರುವ ಈ ಕೋಟಿ ತೀರ್ಥದ ಕೆರೆಗೂ ಮತ್ತು ವಂಡಾರಿನ ಕಂಬಳಗದ್ದೆಗೂ ಒಂದು ಸಂಬಂಧವಿದೆ ಎಂದು ಸಹ ಹೇಳಲಾಗುತ್ತದೆ. ವಂಡಾರಿನಲ್ಲಿ ಕಂಬಳ ಆಗುವ ದಿನ ಇಲ್ಲಿ ಈ ಕೆರೆಯಲ್ಲಿ ನೀರು ಸಹ ಕಳಕಾಗುತ್ತದೆ ಎಂದು ಹೇಳುತ್ತಾರೆ.